ಡಿವೈನ್ ಹಿಂದೂ ಅಂತ ಹೇಳಿ ವೆಬ್ಸೈಟು. ಸೊ ಅದರಿಂದ ನಾನು ಒಂದು ಲಕ್ಕಿ ಸ್ಟೋನು, ಪೈರೈಟ್ ಸ್ಟೋನ್ ಅಂತ ಹೇಳಿ, ಸೊ ಅದನ್ನು ಆರ್ಡ್ರ್ ಮಾಡಿದ್ದೆ, ಬಂದಿದೆ ಇದು. ಯೂಶಲಿ ಎಲ್ರೂ ಕರುಂಗಲಿ ಮಾಲಾ ಅಥವಾ ಕರುಂಗಲಿ ಬ್ರೇಸ್ಲೈಟ್ಸು ಈ ಥರದ್ದನ್ನೆಲ್ಲ ಹಾಕ್ಕೊಳ್ತಾರೆ. ಬಟ್ ನಾನು ಬ್ರೇಸ್ಲೈಟ್, ನನಗೆ ಬ್ರೇಸ್ಲೈಟ್ ಅಷ್ಟು ಸೂಟ್ ಅನಿಸಲ್ಲ. ಜೊತೆಗೆ ನಾನು ಕರುಂಗಲಿ ಮಾಲ ಕೂಡ ಅಷ್ಟು ನಂಗೆ ಲೈಕ್ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಡೈಲಿ ಎವ್ರಿಡೇ ಪೂಜೆ ಮಾಡ್ತೀವಲ್ಲ, ಸೊ ಹಾಗಾಗಿ ನಾನು ಲಕ್ಕಿ ಸ್ಟೋನ್ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಆರ್ಡ್ರ್ ಮಾಡಿದೆ. ಇದು ಪೈರೈಟ್ ಸ್ಟೋನ್ ಅಂತ ಹೇಳಿ. ಇದು ನಾನು ಡಿವೈನ್ ಹಿಂದೂಯಿಂದನೇ ಆರ್ಡ್ರ್ ಮಾಡಿಕೊಂಡು ತೊಗೊಂಡಿದ್ದು. ಸೊ ಪ್ಯಾಕಿಂಗ್ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಪ್ಯಾಕಿಂಗು. ಗೊತ್ತಿಲ್ಲ ಏನು ಲಕ್ ಬರುತ್ತೆ ಅಂತ, ಬಟ್ ಅಂದ್ರೂ ಏನೋ ಒಂದು ಪಾಸಿಟಿವಿಟಿ ಇರುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಸೊ ಹಾಗಾಗಿ ಇದು ನಾನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ಇದು ಒಳಗಡೆ ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಕೂಡ ಇದೆ. ನಾನು ಇದನ್ನು 250 ಗ್ರಾಮ, 200 ಗ್ರಾಮು ಇತ್ತು. ಸೊ ಅದನ್ನು ನಾನು ಆರ್ಡ್ರ್ ಮಾಡಿದ್ದೆ. ಇದೇನೋ ಪಾಸಿಟಿವಿಟಿನ ತಂದು ಕೊಡುತ್ತಂತೆ ಈ ಸ್ಟೋನು. ಸೊ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಎಸ್, ನೀವು ನೋಡ್ತಾ ಇರ್ಬೋದು ಈ ಸ್ಟೋನ್. ನೋಡೋಣ, ಪೂಜೆ ಮಾಡೋಣ. ಏನಾದ್ರು ಒಳ್ಳೇದಾಯಿತು ಅಂದರೆ ಡೆಫಿನೆಟ್ಲಿ ಅದನ್ನು ಹೇಳ್ತೀನಿ. ಬಟ್ ನಂಗೆ ಇದಿಷ್ಟ ಆಯಿತು. ಆ್ಯಕ್ಚುಲಿ ಈ ಸ್ಟೋನ್ 27ಗೆ ಡೆಲಿವರಿ ಇದ್ದಿದ್ದು, ಬಟ್ ಸ್ವಲ್ಪ ಬೇಗನೆ ನನಗೆ ಅರ್ಲಿಯಾಗೇ ಸಿಕ್ಕಿದೆ. ಇವತ್ತು ಫ್ರೈಡೇ, ಸೊ ಇವತ್ತೇ ಈ ಸ್ಟೋನ್ ಸಿಕ್ಕಿದ್ದು. ಸ್ವಲ್ಪ ಲಕ್ಕಿ ಫೀಲ್ ಅನ್ನಿಸ್ತಿದೆ. ಸೊ ಈ ಒಂದು ಸ್ಟೋನಿಂದ ಪಾಸಿಟಿವಿಟಿ ಜೊತೆಗೆ ಮನಿ ಅಟ್ರಾಕ್ಟ್ ಆಗುತ್ತೆ ಅಂತೇಳಿ ತೊಗೊಂಡಿರೋದು. ಸೊ ಆ ಥರದ್ದೇನಾದರೂ ಆಯಿತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಾನು ನಿಮಗೂ ಕೂಡ ತಿಳಿಸ್ಕೊಡ್ತೀನಿ.